Hi friends, welcome back to my channel. ಎಲ್ಲ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಇದೆ ಅಂತಲೇ ಹೇಳ್ಬೋದು. ಏನು ಸಿಹಿ ಸುದ್ದಿ ಇದೆ, ಹಾಗೆ ಇನ್ನು ಯಾರ್ಯಾರಿಗೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅವ್ರಿಗಾಗಿರ್ಬೋದು, ಅಥವಾ ಇನ್ನು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಇನ್ನು ಯಾವಾಗ ಬರುತ್ತೆ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಆ ಅದ್ರ ಬಗ್ಗೆ ಮಾಹಿತಿ ಆಗಿರ್ಬೋದು, ಅದ್ರ ಬಗ್ಗೆ ನಮ್ಮ ಸರ್ಕಾರ ಏನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಕಂಪ್ಲೀಟ್ ಮಾಹಿತಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ವಿಡಿಯೋನ ವಿಡಿಯೋನ ಕೊನೆವರೆಗೂ ನೋಡಿ ಆಯಿತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ. ನೀವು ಮಧ್ಯದಲ್ಲಿ ಓಡಿಸ್ಕೊಂಡು ನೋಡೋದಾಗಲಿ ಸ್ಕಿಪ್ ಮಾಡೋದಾಗಲಿ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಅರ್ಥ ಆಗೋದಿಲ್ಲ ಫ್ರೆಂಡ್ಸ್. ಸೊ ಹೀಗಾಗಿ ವಿಡಿಯೋ ಕೊನೆವರೆಗೂ ನೋಡಿ ಆಯಿತಾ. ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹೊಸದಾಗಿ ನಮ್ಮ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ನ ನಾವು ಯಾವುದೇ ವಿಡಿಯೋ ಮಾಡಿ ತಿಳಿಸಿದ್ರೂ ವಿಡಿಯೋ ನೀವೇ ಮೊದಲನೇ ಬಾರಿ ನೋಡ್ಬೋದು, ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಆ್ಯಂಡ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋನ ತಮ್ಮೆಲ್ಲರಿಗೂ thank you so much ಹೇಳ್ತಾ, ಏನು ನಮ್ಮ ಗೃಹಲಕ್ಷ್ಮಿಯರಿಗೆಲ್ಲರಿಗೂ ಏನು ಬಂದಿದೆಯಪ್ಪ ಒಂದು ಸಿಹಿ ಸುದ್ದಿ, ಅದ್ರ ಬಗ್ಗೆನೇ ಫಸ್ಟ್ ಮಾತಾಡ್ಬಿಡೋಣ. ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ವ. ಏನದು ಗುಡ್ ನ್ಯೂಸು ಅನ್ನೋ ಹಾಗಿದ್ರೆ, ಇವಾಗ ಗೃಹಲಕ್ಷ್ಮಿ ಯೋಜನೆನ ಜಾರಿಗೆ ಬಂದು ಆಗಸ್ಟ್ ಮೂವತ್ತನೇ ತಾರೀಕಿಗೆ ಸತತ ಒಂದು ವರ್ಷ ಕಂಪ್ಲೀಟ್ ಆಗಿದೆ, ಸರಿನಾ? ಗೃಹಲಕ್ಷ್ಮಿ ಯೋಜನೆ ಒಂದು ವರ್ಷ ಸತತವಾಗಿ ಯಶಸ್ವಿಯಾಗಿ ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು. ಆ ಒಂದು ವರ್ಷ ಕಂಪ್ಲೀಟ್ ಆಗಿರುವ ಒಂದು ಸುಮಾರು ಮಹಿಳೆಯರು ಸಂಭ್ರಮ ಕೂಡ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದ್ರ ಬಗ್ಗೆನೇ ಇವಾಗ ಒಂದು ವರ್ಷದಿಂದ ಯಾವ ಯಾವ ಗೃಹಲಕ್ಷ್ಮಿಯರು ಗೃಹಲಕ್ಷ್ಮಿ ಯೋಜನೆ ಹಣನ ಪಡ್ಕೊಳ್ತಾ ಇದ್ದೀರಲ್ವ, ಸೊ ಆ ಎಲ್ಲ ಮಹಿಳೆಯರಿಗೆ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್, ಸರಿನಾ? ಎಲ್ಲ ಮಹಿಳೆಯರು ಯಾರ್ಯಾರು ಹಣ ಪಡ್ಕೊಳ್ತಾ ಇದ್ದೀರಲ್ವ, ಇದುವರೆಗೂ ಯಾರ್ಯಾರು ತಗೊಂಡಿದ್ದೀರಲ್ವ ಹನ್ನೊಂದನೇ ಕಂತಿನ ಹಣವರೆಗೂ, ಆ ಎಲ್ಲ ಮಹಿಳೆಯರು ಗೃಹಲಕ್ಷ್ಮಿ ಹಣ ಬಂದಾಗಿಂದನೂ ಅವರಿಗೆ ಅವರ ಜೀವನದಲ್ಲಿ ಏನು ಚೇಂಜಸ್ ಆಗಿದೆ, ಆ ಹಣ ಎಷ್ಟು ಮುಖ್ಯ ಆಗಿದೆ, ಅವ್ರಿಗೆ ಏನು ಬದಲಾವಣೆ ಆಗಿದೆ, ಎಷ್ಟು ಇಂಪಾರ್ಟೆಂಟ್ ಆಗಿದೆ ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಅಲ್ವಾ, ಅದು ಎಷ್ಟು ಮುಖ್ಯ ಅವರ ಜೀವನಕ್ಕೆ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡಿ ಮಾಡಬೇಕು ಫ್ರೆಂಡ್ಸ್. ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡಬೇಕು, ಸರಿನಾ? ಹೇಗೆ ಅಂದರೆ ನೀವು ಯೂಟ್ಯೂಬಲ್ಲಾದರೂ ಅಪ್ಲೋಡ್ ಮಾಡಿ, ಅಥವಾ ನಿಮ್ಮ ಹತ್ರ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿ, ಅಥವಾ ಎಫ್ ಬಿನಲ್ಲೂ ಕೂಡ ನೀವು ಅಪ್ಲೋಡ್ ಮಾಡ್ಬೋದು. ನೀವು ಯಾವ ಸ್ಟೇಜ್ನಾದರೂ ಆಯ್ಕೆ ಮಾಡ್ಕೊಳ್ಳಿ, ಇನ್ಸ್ಟಾ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಸರಿನಾ? ಬಟ್ ಅದು ನಿಮಗೆ ಗೃಹಲಕ್ಷ್ಮಿ ಎಷ್ಟು ಮುಖ್ಯ, ಅದ್ರ ಆ ಎರಡು ಸಾವಿರ ರೂಪಾಯಿ ಹಣ ನಿಮಗೆ ಎಷ್ಟು ಮುಖ್ಯ ಆಗಿದೆ ನಿಮ್ಮ ಜೀವನದಲ್ಲಿ ಅನ್ನೋದು ವಿಡಿಯೋ ಮಾಡಬೇಕು, ಸರಿನಾ ಫ್ರೆಂಡ್ಸ್? ವಿಡಿಯೋ ಮಾಡಿ ನೀವು ಅಪ್ಲೋಡ್ ಮಾಡಬೇಕು. ಆಸಕ್ತಿ ಇರೋರು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿ. ಆ ಅಪ್ಲೋಡ್ ಮಾಡಿರೋಂಥ ವಿಡಿಯೋಗೆ ಜಾಸ್ತಿ ವ್ಯೂಸು ಲೈಕ್ಸು ಬಂತು ಅಂತಂದರೆ ಅಂಥವ್ರನ್ನ ಫೈಂಡ್ ಔಟ್ ಮಾಡಿಬಿಟ್ಟು ನಮ್ಮ ಗೃಹಲಕ್ಷ್ಮಿ ಸರ್ಕಾರದ ಕಡೆಯಿಂದಲ್ಲ ಫ್ರೆಂಡ್ಸ್, ಸರಿನಾ? ಇದು ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದನೇ ತಮಗೆ ಬಹುಮಾನ ಸಿಗ್ತಿದೆ ಅಂತಲೇ ಹೇಳ್ಬೋದು. ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಜಾಸ್ತಿ ವ್ಯೂಸ್ ಬಂದರೆ ಅಂತಲೂ ನಿಮ್ಮ ಪ್ರಶ್ನೆ ಆಗಿರುತ್ತೆ, ಗೊತ್ತು ನನಗೆ. ಅದಕ್ಕೆ ಅಂತಲೇ ಒಂದಿಷ್ಟು ಜನನ ಇಟ್ಟಿದ್ದಾರೆ, ಸರಿನಾ? ಯಾರು ಇವಾಗ ಟ್ರೆಂಡಿಂಗ್ ಆಯಿತು, ಯಾರು ಇವಾಗ ಅಪ್ಲೋಡ್ ಮಾಡಿರ್ತಾರಲ್ವ ಅವ್ರ ವಿಡಿಯೋ ಟ್ರೆಂಡಿಂಗ್ ಆಯಿತು, ಸುಮಾರು ಲಕ್ಷ ಲಕ್ಷ ಗಟ್ಟಲೆ ವ್ಯೂಸ್ ಬಂತು ಅಂತಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗುತ್ತೆ. ಆ್ಯಂಡ್ ಅದಕ್ಕೆ ಅಂತಲೇ ಒಂದಿಷ್ಟು ಜನ ಇದ್ದಾರೆ, ಸರಿನಾ? ಮೊದಲು ಐವತ್ತು ಜನಕ್ಕೆ ಅವರು ತಗೊಳ್ಳೋದು ಫ್ರೆಂಡ್ಸ್, ಸರಿನಾ? ಇವಾಗ ವಿಡಿಯೋ ಹಾಕಿರ್ತೀರಲ್ವ, ಒಂದು ಐವತ್ತು ಜನಕ್ಕೆ ಅವರು ಸೆಲೆಕ್ಟ್ ಮಾಡ್ಕೋತಾರೆ. ಜಾಸ್ತಿ ವ್ಯೂಸ್ ಎಲ್ಲ ಬಂದಿರ್ತಾರಲ್ವ, ಲಕ್ಷ ಗಟ್ಟಲೆ ವ್ಯೂಸ್ಗಳು ಬರ್ತಾವಲ್ವ, ಆ ಥರ ವಿಡಿಯೋದಲ್ಲಿ ಒಂದು ಐವತ್ತು ವಿಡಿಯೋನ ಸೆಲೆಕ್ಟ್ ಮಾಡಿಕೊಂಡು ಅವರಿಗೆ ಬಹುಮಾನ ಕೊಡ್ತೀನಿ, ಸರ್ಕಾರ ಕಡೆಯಿಂದಲ್ಲ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದನೇ ಅವರಿಗೆ ಬಹುಮಾನ ಕೊಡ್ತಾ ಇದೆ. ದೊಡ್ಡ ಒಂದು ಬಹುಮಾನ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸ್ಪಷ್ಟವಾಗಿ ಇದೆ ಅಂತ ನಿಮ್ಮ ಹತ್ರ ಹೇಳಿಕ್ಕಾಗಲ್ಲ, ಬಟ್ ಒಂದು ಒಳ್ಳೆ ಬಹುಮಾನ ಇದೆ. ಹಾಗಾಗಿ ಯಾರ್ಯಾರಿಗೆ ಆಸಕ್ತಿ ಇದೆ, ಯಾರ್ಯಾರ ಹತ್ರ ಆಲ್ರೆಡಿ ಇನ್ಸ್ಟಾ ಅಕೌಂಟ್ ಆಗಿರ್ಬೋದು, ಫೇಸ್ಬುಕ್ ಅಕೌಂಟ್ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು ನಿಮ್ಮ ಹತ್ರ ಇದೆ ಅಲ್ವಾ, ಸೊ ಅವರೆಲ್ಲನೂ ಅಪ್ಲೋಡ್ ಮಾಡಿ ಆಯಿತಾ. ಸಿಕ್ಕಂಥ ಆಪರ್ಚುನಿಟಿ ಯಾಕೆ ಮಿಸ್ ಮಾಡ್ಕೊಡ್ತೀರಾ? ಎಲ್ಲರೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ, ಸರಿನಾ? ಇನ್ನು ಕೆಲವೊಬ್ರು ಇರ್ತೀರಾ, ನಮಗೆ ಫಾಲೋವರ್ಸೇ ಜಾಸ್ತಿ ಇಲ್ಲ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಸು ಇಲ್ಲ, ನಾವೇನು ಮಾಡೋದು, ನಮ್ಗೆ ನಮ್ಮ ನಾವು ವಿಡಿಯೋ ಮಾಡಿ ಹಾಕಿದ್ರೂ ರೀಚ್ ಆಗುತ್ತೋ ಇಲ್ಲೋ ಅನ್ನೋ ಹಾಗಿದ್ರೆ ದಯವಿಟ್ಟು ನೀವು ಈ ವಿಡಿಯೋ ನೋಡ್ತೀರಲ್ವಾ, ಈ ವಿಡಿಯೋಗೆ ಪಾಸಿಟಿವ್ ಆಗಿ ನಿಮ್ಮ ನಿಮ್ಮ ಜೀವನದಲ್ಲಿ ಗೃಹಲಕ್ಷ್ಮಿ ಹಣ ಎರಡು ಸಾವಿರ ರೂಪಾಯಿ ಹಣ ಎಷ್ಟು ಮುಖ್ಯ ಇದೆ ಅನ್ನೋದನ್ನ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿ, ಸರಿನಾ? ಇದು ಕೂಡ ನಮ್ಮ ಸರ್ಕಾರಕ್ಕೆ, ನೀವು ಕಮೆಂಟ್ ಮಾಡಿರೋದು ಕೂಡ ನಮ್ಮ ಸರ್ಕಾರಕ್ಕೆ ತಲುಪುತ್ತೆ ಫ್ರೆಂಡ್ಸ್, ಸರಿನಾ? ಸೊ ಹೀಗಾಗಿ ಮರಿದಿರನೇ ಮಾಡಿ ಆಯಿತಾ. ಇದು ಒಂದು ವರ್ಷ ಕಂಪ್ಲೀಟ್ ಯಶಸ್ವಿಯಾಗಿ ಪೂರ್ಣಗೊಂಡಿದೆ ನಮ್ಮ ಗೃಹಲಕ್ಷ್ಮಿ ಯೋಜನೆ ಅನ್ನೋದಕ್ಕೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಎಲ್ಲರಿಗೂ ಆಫರ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು, ಸರಿನಾ? ಸಿಕ್ಕಂಥ ಆಪರ್ಚುನಿಟಿ ಯಾರೂ ಮಿಸ್ ಮಾಡ್ಕೋಬೇಡಿ. ವ್ಯೂಸ್ ಬರಲಿ ಬಿಡಲಿ, ನೀವು ವಿಡಿಯೋ ಮಾಡಿಬಿಟ್ಟು ಹಾಕಿ ಆಯಿತಾ.
ರೀಲ್ಸ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಸೆಪ್ಟೆಂಬರ್ ಥರ್ಟಿವರೆಗೂ ಟೈಮ್ ಇದೆ. ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಆದಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಐವತ್ತು ಜನರನ್ನು ಫೈಂಡ್ ಔಟ್ ಮಾಡಿಬಿಟ್ಟು ಬಹುಮಾನನ ಕೊಡ್ತಾರೆ. ಸೊ ಮಾಹಿತಿ ಉಪಯುಕ್ತ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಿಮಗೆ ಗೃಹಲಕ್ಷ್ಮಿಯ ಎರಡು ಸಾವಿರ ರೂಪಾಯಿ ಹಣ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್.
ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ thank you so much.